ನಮಸ್ಕಾರ ವೀಕ್ಷಕರೇ, Prajavani ಸಿನಿ ಸಿಪ್ ಸರಣಿಗೆ ತಮಗೆಲ್ಲ ಮತ್ತೊಮ್ಮೆ ಸ್ವಾಗತ. Vishnuvardhan ಮನೋಜ್ಞ ನಟ. ಭಾವುಕ ಪಾತ್ರಗಳಲ್ಲಿ ತಮ್ಮ ಅಭಿನಯದ ಮೂಲಕ ಅನೇಕರ ಮನಸೂರೆಗೊಂಡವರು. ನಮಗೆಲ್ಲ Vishnuvardhan ತರಹದ ನಟ ತಮ್ಮ ಇಮೇಜ್ನಿಂದ ಹೊರಗೆ ಬಂದು ಅಭಿನಯಿಸೋದು ಕಷ್ಟ ಏನೂ ಆಗಲಿಕ್ಕಿಲ್ಲ ಅನ್ನೋ ಒಂದು ಅಭಿಪ್ರಾಯ ಇರುತ್ತೆ. ಯಾಕೆ ಅಂದರೆ ಅಷ್ಟು ಸೀಸನ್ಡ್ ಆದ ನಟ ಯಾವುದೇ ಪಾತ್ರಕ್ಕೆ ಆಗಲಿ ಹೊ ಬೇಗ ಹೊಂದ್ಕೊಂಡು ಅಭಿನಯಿಸ್ತಾರೆ ಅನ್ನೋದು ನಮ್ಮೆಲ್ಲರ ಭಾವನೆ ಆಗಿರುತ್ತೆ. ನಾನು ಹಾಗೆ ಅಂದ್ಕೊಂಡಿದ್ದೆ. ಆದರೆ ನಿರ್ದೇಶಕ ಗೀತಪ್ರಿಯ ಅವರು ಇಲ್ಲ, ಅದು ಸುಳ್ಳು ಅಂತ ಒಂದು ಸಲ ಹೇಳಿ ಥಟ್ ಅಂತ ಗಮನ ಸೆಳೆದಿದ್ರು. ಗೀತಪ್ರಿಯ ಚಿತ್ರ ಸಾಹಿತಿ, ನಿರ್ದೇಶಕ. ಹೊಂಬಿಸಿಲು ಸಿನಿಮಾನ ಅವರು ನಿರ್ದೇಶಿಸಿದರು. ಆಗ Vishnuvardhan ಅವರನ್ನು ತಮ್ಮ ಇಮೇಜಿನಿಂದ ಹೊರಗೆ ಕರ್ಕೊಂಬರೋದಕ್ಕೆ ತಾವು ಪಟ್ಟ ಕಷ್ಟವನ್ನು ಹಂಚಿಕೊಂಡಿದ್ರು. ಹೊಂಬಿಸಿಲು ಸಿನಿಮಾದಲ್ಲಿ Vishnuvardhan ಅವ್ರದ್ದು ವೈದ್ಯನ ಪಾತ್ರ. ಅವರು ಅದಕ್ಕೆ ಮುಂಚೆ ಅನೇಕ ಸಾಹಸ ಪ್ರಧಾನ ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದರು. ಹೊಡಿ ಬಡಿ ಅದಕ್ಕೆ ಬೇಕಾದ ಒಂದು ಆಂಗಿಕ ಅಭಿನಯವೇ ಬೇರೆ. ಆದರೆ ಈ ಸಿನಿಮಾದಲ್ಲಿ ಅವರು ಒಬ್ಬ ಸಟಲ್ಲಾದ ವೈದ್ಯನಾಗಿ ಹೇಗೆ ಅಭಿನಯಿಸಬೇಕೋ ಹಾಗೆ ಇರಬೇಕು ಅನ್ನೋದು ಗೀತಪ್ರಿಯ ಅವರ ಒಂದು ಬಯಕೆ ಆಗಿತ್ತು. ಅವರು ಒಂದು ಶಾಟ್ನ ಎಷ್ಟು ಕಷ್ಟಪಟ್ಟು ಚಿತ್ರೀಕರಿಸಿದ್ವಿ ಅನ್ನೋದನ್ನ ಹೇಳ್ಕೊಂಡಿದ್ರು. ಒಂದು ಕಾರ್ ಬರುತ್ತೆ, ಕಾರಿಂದ Vishnuvardhan ಬಾಗಿಲು ತೆಗೆದು ಇಳಿದು ನಡ್ಕೊಂಡು ಬರುವ ಸನ್ನಿವೇಶ. ಅದಕ್ಕೆ ಶಾಟೆಲ್ಲ ಇಟ್ಟಿರ್ತಾರೆ, ಆ್ಯಕ್ಷನ್ ಹೇಳ್ತಾರೆ. Vishnuvardhan ಕಾರ್ ಬಾಗಿಲು ತೆಗೆದು ಒಂದು ಠಾಕು ಠೀಕಾಗಿ ಒಂದಿಷ್ಟು ಜನನ್ನ ಹೊಡೆಯುವ ಶೈಲಿನಲ್ಲಿ ನಡ್ಕೊಂಡು ಬರ್ತಾರೆ. ಗೀತಪ್ರಿಯ ಅವ್ರಿಗೆ ಈ ತರಹದ ಒಂದು ನಡೆ ಬೇಕಿರೋಲ್ಲ. ಅವ್ರು Vishnuvardhanಗೆ ಹೇಳ್ತಾರೆ, ಇಲ್ಲ ಹೀಗಲ್ಲ, ಸುಮಾರು ಟೇಕ್ಸ್ ಆಗ್ತವೆ, ಆದ್ರೂ Vishnuvardhan ತಮ್ಮ ಪ್ರಭಾವಳಿನ ಮೀರಿ ಒಬ್ಬ ವೈದ್ಯನಂತೆ ಸರಳವಾಗಿ ನಡ್ಕೊಂಡು ಬರೋದಕ್ಕೆ ಸಾಧ್ಯನೇ ಆಗಲ್ಲ. ಆಮೇಲೆ Vishnuvardhan ಅವರೇ ಹತ್ರ ಬಂದು ನಿರ್ದೇಶಕರನ್ನ ಏನು ಸಮಸ್ಯೆ ಆಗ್ತಿದೆ, ನನ್ನಲ್ಲಿ ಏನು ಕೊರತೆ ಇದೆ ಅಂತ ಕೇಳ್ತಾರೆ. ಆಗ ಗೀತಪ್ರಿಯ ಹೇಳ್ತಾರೆ, ನೀವು ನಿಮ್ಮ ಹಳೆ ಚಿತ್ರದ ಇಮೇಜನ್ನೆಲ್ಲ ತಲೆಯಿಂದ ತೆಗೆದುಹಾಕ್ಬಿಡಿ, ಆಗ ಸಹಜವಾಗೇ ನೀವು ಸುಲಭವಾಗಿ ಒಬ್ಬ ಮಾಮೂಲಿ ವೈದ್ಯ ಹೇಗೆ ನಡ್ಕೊಂಡು ಬರ್ತಾನೆ, ಅವನಿಗೆ ಅವನಿಗೊಂದು ನಿಧಾನಗತಿ ಇರುತ್ತೆ, ಒಂದು ಸಟಲ್ಲಾಗಿರ್ತಾನೆ, ಆ ರೀತಿ ನೀವು ನಡ್ಕೊಂಬಂದರೆ ನೋಡಿ ಈ ಶಾಟು ಓಕೆ ಆಗುತ್ತೆ ಅಂತಾರೆ. ಹಾಗೆ ಹೇಳಿದ ಮೇಲೆ Vishnuvardhan ಸಾಕಷ್ಟು ಒಂದಿಷ್ಟು ಹೋಮ್ವರ್ಕನ್ನು ಮಾಡಿಕೊಂಡು ರಿಹರ್ಸ್ ಮಾಡಿಕೊಂಡು ನಡ್ಕೊಂಡು ಬರ್ತಾರೆ, ಶಾಟ್ ಓಕೆ ಆಗುತ್ತೆ. ಗೀತಪ್ರಿಯ ಇದನ್ನು ಆ ಸಿನಿಮಾದ ಉದ್ದಕ್ಕೂ ಹಲವಾರು ಸನ್ನಿವೇಶಗಳಲ್ಲಿ ಈ ಸಮಸ್ಯೆ ಎದುರಿಸಿದ್ರಂತೆ. ಒಬ್ಬ ಪ್ರಭಾವಿ ನಟ, ತಾರಾ ನಟ ತನ್ನ ಇಮೇಜಿಂದ ಹೊರಬಂದು ನಟಿಸೋದು ಎಷ್ಟು ಕಷ್ಟ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಈ ಸಿನಿಮಾದ ಇನ್ನೊಂದು ವಿಶೇಷ ಏನಂದರೆ, ಗೀತಪ್ರಿಯ ಅವರಿಗೆ ಬರಬೇಕಿದ್ದ ಸಂಭಾವನೆಯಲ್ಲಿ ಹದಿಮೂರು ಸಾವಿರ ರೂಪಾಯಿ ಕೊನೆಗೂ ಬರಲಿಲ್ವಂತೆ, ಬಾಕಿ ಉಳಿಸ್ಕೊಂಡಿದ್ರು ಅಂತ ಹೇಳಿ ಅವರು ತಮ್ಮ ಮಾತನ್ನು ಮುಗಿಸಿದ್ರು. ಇನ್ನೊಂದು ಇಂಥದ್ದೇ ರಸವತ್ತಾದಂತಹ ಹೊಸ ಸಿನಿಸಿಪ್ನೊಂದಿಗೆ ಮುಂದಿನ ವಾರ ತಮ್ಮ ಮುಂದೆ ಹಾಜರಾಗ್ತೀನಿ. ಕ್ಷಣ ಕ್ಷಣದ ಸುದ್ದಿ ಹಾಗೂ ವಿಡಿಯೋಗಳಿಗಾಗಿ Prajavani ಡಾಟ್ ನೆಟ್ ವೆಬ್ಸೈಟನ್ನು ನೋಡ್ತಾ ಇರಿ. ನಮಸ್ಕಾರ.